ಅಯ್ಯ ಮಲ್ಲವ್ವ, ನಿಮ್ಮ ಮನೆ ಕಡೆನೇ ಹೊಂಟಿದ್ದೆ ನೋಡುವ, ಇಲ್ಲೇ ಸಿಕ್ಕಿ ನೋಡು, ಚಲೋ ಆಯ್ತು ನೋಡು. ಹ್ಞೂ ಅಂದಂಗ ಕೂಲಿಗೆ ಎಲ್ಲಿ ಹೊಂಟ್ರವ ಯವ್ವ?
ಅಯ್ಯ ಇಲ್ಲಪ್ಪ ಅಣ್ಣ, ಎಲ್ಲಿ ಹೋಗಿಲ್ಲ ನೋಡು. ಹ್ಞೂ ಅದೇ ನೀನೆ ಹೊಲ ಆಯ್ತು, ಅದು ಮೊನ್ನೆ ಹೋಗಿದ್ವಿ, ಅದು ಆಯ್ತು. ಹ್ಞೂ ಎಲ್ಲಿ ಹೋಗಿಲ್ಲ ನೋಡಪ್ಪ. ಹ್ಞೂ ಅದೆಲ್ಲ ಆಚೆ ಕಡೆ ಹೊಣಾಗ ಗೌಡ್ರು ಇವ ಅನ್ನಲ್ಲ, ಯಾರು ಭೀಮಪ್ಪಣ್ಣ ಕೇಳಿದ, ಮತ್ತೆ ನೋಡ್ತೀನಪ್ಪ ಅಂತ ಅಂದಿದ್ದೆ. ಹ್ಞೂ ಯಾಕಪ್ಪ?
ಅಯ್ಯ ಏನಿಲ್ಲವ್ವ, ನಮ್ದಿಟ್ಟು ಹತ್ತಿ ಬಿಡಿಸೋದದ, ಅದಕ್ಕೆ ನಾಳೆಗೆ ಬರ್ತೀರನಂತ ಕೇಳಕ್ಕೆ ಬಂದಿದ್ದೆ. ಮತ್ತೆ ಬರ್ತೀರಂಗೆ ನಾಳೆಗೆ ಬಿಡಿಸ್ಲಕ್ಕ?
ಅಯ್ಯ ಹೌದಾ, ಎಷ್ಟು ಮಂದಿ ಬೇಕು ಮತ್ತೆ?
ನೋಡವ್ವ, ಒಂದು ನಾಲ್ಕೈದು ಮಂದಿ ಇದ್ರು ನೋಡು. ನಮ್ಮ ಓಣ್ಯಾಗ ಒಂದು ನಾಲ್ಕೈದು ಮಂದಿ ಬರಾಕತ್ತಾರ, ನೀವು ಒಂದು ನಾಲ್ಕೈದು ಮಂದಿ ಬಂದ್ರೆ ಚಲೋ ಆತದ ನೋಡು. ಒಂದು ನಾಲ್ಕೈದು ಮಂದಿ ಯಾರನ್ನ ಮತ್ತೆ ಸಿಗ್ತಾರೆ ಹಂಗೆ?
ಅಯ್ಯ ಆಯ್ತು ಅಣ್ಣ, ಒಂದು ಐದು ಮಂದಿ ಬರ್ತೀವ ತಗೋ ಮತ್ತೆ. ಅಂದಂಗ ಕೂಲಿ ಎಟ್ ಕೊಟ್ಟಿಯಪ್ಪ ಯಪ್ಪ?
ಈ ಕೂಲಿ ಏನವ, ಅದ್ರಾಗ ಏನದ, ಅದೇ ಎಲ್ಲರೂ ಮುನ್ನೂರು ರೂಪಾಯಿ ಕೊಡ್ಲತ್ತಾರ, ಮತ್ತು ನಾವು ಮುನ್ನೂರು ರೂಪಾಯಿ ಕೊಡ್ತೀವಿ, ಮತ್ತೆ ಅದ್ರಾಗ ಏನದ?
ಅಯ್ಯಪ್ಪ ಮುನ್ನೂರು ರೂಪಾಯ? ಎಲ್ಲಪ್ಪ ನಾಲ್ಕುನೂರು ರೂಪಾಯಿ ನಡೆದದ, ನೀನು ಮುನ್ನೂರು ರೂಪಾಯಿ ಅಂತಿದ್ದಲ್ಲ, ನಮ್ಮ ಮನೆಗೆಲ್ಲ ನಾಲ್ಕುನೂರು ರೂಪಾಯಿ ನಡೆದಪ್ಪ ಯಪ್ಪ.
ಅಲ್ಲವ್ವ, ಮುನ್ನೂರು ರೂಪಾಯಿ ನಡದ ನಮ್ಮ ಓಣ್ಯಾಗ, ನೀನು ನೋಡಿದ್ರೆ ನಾಲ್ಕುನೂರು ರೂಪಾಯಿ ಅಂತ ಹೇಳ್ತಿದಿ, ಹೆಂಗವ್ವ ಹಿಂಗಾದ್ರೆ? ಹಾಂ ನೋಡಿರಿ, ಮುನ್ನೂರು ರೂಪಾಯಿ ಕೊಡ್ತೀವಿ ನೋಡುವ, ನಾಲ್ಕುನೂರು ರೂಪಾಯಿ ಆಗಲ್ವಾ, ಬಕ್ಕಳ ಆಗ್ತದ.
ಅಯ್ಯ ಇಲ್ಲಪ್ಪ ಯಪ್ಪ, ನಾಲ್ಕುನೂರು ರೂಪಾಯಿ ಆದ್ರೆ ಬರ್ತೀವಿ ನಾವು, ಇಲ್ಲಾಂದ್ರೆ ಇಲ್ಲ, ಸುಮ್ಮನೆ ಅವ್ರು ಬರಲ್ಲ, ನನ್ನ ಜೋಡಿ ಜಗಳ ತೆಗಿತಾರೆ, ಆಮೇಲೆ ಯಾಕೆ ಒಪ್ಕೊಂಡಿದ್ದೆ ಅಂತ ಹೇಳ್ಕೇಸಿಂದ ನಾ ಎಲ್ಲಿ ಬರ್ಲಪ್ಪ ಯಪ್ಪ. ಇಲ್ಲ ನಮ್ಮ ಮನ್ಯಾಗ ನಾಲ್ಕುನೂರು ರೂಪಾಯಿ ನಡೆದ, ಬೇಕಂದ್ರೆ ಬರ್ತೀವಿ, ವಲ್ಲಂದ್ರೆ ಬಿಡ್ತೀವಿ ನೋಡಪ್ಪ, ನಮ್ಗೇನಿಲ್ಲ, ಬೇರೆ ಹೊಲಕ್ಕೆ ಹೋಗ್ತೀವಿ ಮತ್ತೆ.
ಏ ಹಂಗೆ ಮಾಡಬೇಡವ್ವ, ನೋಡಿರಿ ಒಂದಿಟ್ಟು ಕಡಿಮೆ ಮಾಡ್ಕೋರಿ. ನೋಡಿರಿ ಇದೊಂದು ಸಲ ಬರ್ರಿ ಮುನ್ನೂರು ರೂಪಾಯಿಗ, ಮತ್ತು ಮುಂದಕ್ಕೆ ಏನದಂದ್ರೆ ನೋಡಮಂತ. ಹ್ಞೂ
ಏ ಇಲ್ಲಪ್ಪ ಯಪ್ಪ ಯಪ್ಪ, ಮೊದಲೇ ಹತ್ತಿ ಬಿಡ್ಸ್ಲಕ್ಕಂದ್ರ ಒಲ್ಲೆ ಅಂತಾರೆ ಹೆಂಗಸರು, ಅಂತದ್ರಾಗ ಮುನ್ನೂರು ರೂಪಾಯಿಗೆ ಬಂದ್ರೆ ಯಾರು ಬರ್ತಾರಪ್ಪ ಯಪ್ಪ? ಬರಲ್ಲಪ್ಪ ಯಪ್ಪ. ಬೇಕಂದ್ರೆ ಹೇಳು ಬರ್ತೀವಿ, ಒಲ್ಲೆ ಅಂದ್ರೆ ಬಿಡು ನೋಡು. ಅವ ಭೀಮಪ್ಪಣ್ಣನ ಕೇಳೋಣ, ಮತ್ತೆ ಅವನ ಹೋಗ್ತೀವಿ ಮತ್ತೆ.
ಏ ವಯ್ಯವ್ವ ಹಂಗೆ ಮಾಡ್ಬೇಡವ ಯವ್ವ. ಈಗ ನಾ ಮನೆಗೆ ಹೋಗ್ತೀನಿ, ಹೋಗಿ ಅಪ್ಪಗೆ ಕೇಳ್ತೀನಿ, ಕೇಳ್ಕೆ ನೀನು ಫೋನ್ ಮಾಡ್ತೀನಂತ, ಮತ್ತು ನೋಡಮಂತ. ನೀ ಹೇಳ್ಬೇಡಪ್ಪ, ಯಾರಿಗೂ ಹೇಳ್ಬೇಡ ಏನು.
ಏ ಅಪ್ಪ, ನೀ ಮನೆಗೆ ಹೋಗಿ ಫೋನ್ ಹಚ್ಚಿ ಮಾಡೋ ತನಕ ಇಲ್ಲಿ ಯಾರು ಕಾಯ್ತಾರೆ ಅಪ್ಪ? ಹ್ಞೂ ಮತ್ತೆ ಅವ್ರು ಯಾರನ್ನ ಒಪ್ಕೊಂಡ್ರಂದ್ರೆ ನಾ ಏನು ಮಾಡಲಿ ಆಮೇಲೆ? ಹ್ಞೂ ಈಗ ಈಗ ಹೇಳು, ಕೊಡ್ತಿದ್ರ ಬರ್ತೀವಿ, ಇಲ್ಲ ಇಲ್ಲ ಅಟ್ಟೆ, ಅದ್ರಾಗೇನಿಲ್ಲ ಆತು.
ಇವನು ಅವನ ಏನು ಮಾಡ್ಲಯ್ಯಪ್ಪ, ಫೋನು ತಂದಿಲ್ಲ, ಫೋನ್ ಮಾಡಿ ಕೇಳ್ಬೇಕಂದ್ರೆ ಏನೇ ಕಾಲಕ್ಕೆ ಹೋಗಿ ಮತ್ತೆ ಈಗ ಹತ್ತಿ ಬಿಡ್ಸೋದ ಮಲ್ಲಿ ಹೊಕ್ಕೊಂಡ್ಬಿಡ. ಆಯ್ತು ತೋರವ ಯವ್ವ, ಬರ್ರಿ, ಇನ್ನೇನು ಮಾಡೋದದ ಕೊಡ್ತೀವತ್ತ. ಈಗ ಮತ್ತೆ ನಮ್ಮ ಓಣನವ್ರಿಗೆ ಹೇಳ್ಬೇಡ್ರಿ ನೋಡ್ರಿ, ನಾಲ್ಕುನೂರು ರೂಪಾಯಿ ಕೊಟ್ಟಿವತ್ತ ಹೇಳಿ. ಅವ್ರು ಮುನ್ನೂರು ರೂಪಾಯಿ ನಡೆದ, ಮುನ್ನೂರು ರೂಪಾಯಿಗೆ ಹ್ಞೂ ಅಂದಾರ, ನೀವು ಮತ್ತೆ ನಾಲ್ಕುನೂರು ರೂಪಾಯಿ ಕೊಟ್ಟಾರ ನಮಗಂದ್ರೆ ಅವರು ಕೊಡು ಅಂತಾರೆ. ಹೇಳ್ಬೇಡ್ರಿ ಅವ್ರಿಗೆ, ಏನು ನಿಮ್ಗಟ್ಟೆ ನಾಲ್ಕುನೂರು ರೂಪಾಯಿ ಕೊಡ್ತೀನ ಏನು?
ಅಯ್ಯ ಆಯ್ತು ತಗೋ, ನಾ ಯಾಕೆ ಹೇಳಕ್ ಹೋಲಿ, ಹಾಂ ನಾವೇನು ಹೇಳಲ್ಲ, ಹಾಂ ಅವ್ರಿಗೂ ಹೇಳ್ತೀನಿ ತಗೋ, ಯಾರಿಗೂ ಹೇಳ್ಬೇಡ ಅಂತ ಹೇಳಿ ನಾವೇನು ಹೇಳಲ್ಲ. ಅವ್ರಿಗೆ ಮುನ್ನೂರ ಕೊಡು, ನಮ್ಗೆ ನಾಲ್ಕುನೂರು ಕೊಡು, ಆಯ್ತಿಲ್ಲ? ಹ್ಞೂ ಬರ್ತೀಗ ಮತ್ತೆ ಐದು ಗಂಟೆಗೆಲ್ಲ ಬಿಡ್ಬೇಕು ನೋಡಪ್ಪ ಯಪ್ಪ ನಮಗೆ. ಹೇಳತ್ತೀವಿ ನಾವೀಗ, ನೀ ಎಲ್ಲರ ಸೂರ್ಯ ಮುಳುಗಿಲ್ಲ ಇನ್ನ ಮಾಡ್ರಿ ಇನ್ನ ಬಿಡಿಸ್ರಿ ಅಂದ್ರೆ ನಾವು ಬಿಡಿಸಲ್ಲ. ಐದು ಗಂಟೆ ಲಾಸ್ಟ್ ನೋಡಿ ನಮ್ಮದು. ಹ್ಞೂ ಐದು ಗಂಟೆಗೆ ಬಿಟ್ಟು ಬಿಡ್ಬೇಕು ನಮಗೆ ಏನು?
ಹಾಂ ಆಫೀಸ್ ಕೆಲಸ ಆಗ್ಯದ ನೋಡುವ, ಏ ನಿಮ್ಮದೊಂದು ಭಾರಿ ಆಗ್ಯದ, ಅದೊಂದು ಫೋನ್ ಬಂದು ಎಲ್ಲರಿಗೂ ಹಾಂ ಐದು ಗಂಟೆ ಆಗುತ್ತಕ್ಕೆ ಬಿಡ್ರಿ ಬಿಡ್ರಿ ಅಂತಿರವ. ಹ್ಞೂ ಆಯ್ತು ತೋರ್ವ ಯವ್ವ, ಬಿಡ್ತೀವಿ, ಐದು ಗಂಟೆಗೆ ಬಿಡ್ತೀವಿ ಬರ್ರಿ, ಆಯ್ತಿಲ್ಲ? ಅದು ಮುಂಜಾನೆ ಹೊತ್ತು ಮಾಡಿ ಬರಬೇಡ್ರಿ, ಮತ್ತೆ ಬಾರಕ್ಕೆ ಬರಬೇಡ್ರಿ ಯವ್ವ, ಹತ್ತಕ್ಕೆ ಬರ್ರಿ.
ಏ ಅಪ್ಪ, ನಾವು ಹೊಲ್ದಾಗ ಬಿಡೋದಕ್ಕೆ ಕರೆಕ್ಟ್ ಟೈಮ್ ಅಂದ್ರೆ ಹೊಲಕ್ಕೆ ಬರೋದ್ನು ಅಟ್ಟೆ ಕರೆಕ್ಟ್ ಟೈಮ್ ಇರ್ತದೆ, ನೀ ಏನು ಕಾಳಜಿ ಮಾಡ್ಬಾರ್ದು ತಗೋ, ಹತ್ತಕ್ಕೇನ ಕರ್ಕೊಂಬರ್ತೀನಿ ಐತಿಲ್ಲ ಎಲ್ಲರಿಗೂ.
ಹ್ಞೂ ಆಯ್ತು ತೋರ್ವ, ಅಂದ್ರೆ ಅಂದ್ರೆ ಬರ್ರಿ, ಮತ್ತೆ ನಾನು ಹೋಗ್ತೀನಿ ಮತ್ತೆ. ಅಯ್ಯ ಗುಂಡೆ, ಅಲ್ಲಿಗೆ ಹೊಂಟಿಯಲ್ಲ ರೆಡಿಯಾಗಿ? ಹ್ಞೂ ನೀ ಅಂತೂ ಯಾವಾಗ ನೋಡ್ತೀನಿ, ಇನ್ನೂ ನಿಮ್ಮ ಅವ್ವನಂಗೆ ತಿರ್ಗಾದ್ರಾಗೆ ಇರ್ತೀನಿ ನೋಡು. ಹಾಂ ಅಣ್ಣ ಆಳ್ ಕೇಳಕ್ಕೆ ಹೋಗ್ಯದ, ಎಡತನ ಆಯ್ತು ಇನ್ನೂ ಬಂದಿಲ್ಲ, ಜರ ಫೋನಾರ ಹಚ್ಚ ಅವನಿಗೆ. ಹ್ಞೂ ಎಲ್ಲ ನಾಳೆ ಸಿಕ್ಕಾವ ಇಲ್ಲ ಕೇಳು ಒಂದಿಟ್ಟು. ಅಯ್ಯ ಆಯಿ ಬರ್ತಾನೆ ತಗೋ ಅಣ್ಣ, ಫೋನ್ ಒಯ್ದಿಲ್ಲ, ಇಲ್ಲೇ ಬಿಟ್ಟು ಹೋಗ್ಯಾನ, ಇಲ್ಲ ಅವನೇ ಹಚ್ಚಿದಿಲ್ಲೇನು, ಇಲ್ಲೇ ಅದ ಅವ್ನ ಫೋನ ಮನೆಗೆ ಬಿಟ್ಟು ಹೋಗ್ಯಾನ, ಬರ್ತಾನೆ ತಗೋ. ಹ್ಞೂ ಸಿಕ್ಕಿರ್ಬೇಕು ಆಳುಗಳು ಮತ್ತೆ. ಅಯ್ಯ ಫೋನ್ ಇಲ್ಲೇ ಬಿಟ್ಟು ಹೋಗ್ಯದ ಪಾರ, ತೊಗೊಂಡು ಹೋಗ್ಬಾರ್ದನು? ಹಾಂ ಏನು ಕಾಲ ಹೆಂಗಸರಂತಲೇ ಬಲ್ಲಕ್ಕೆ ಫೋನ್ ಇಟ್ಕೊಂಡು ಓಡಾಡ್ತಾರ. ಇವನಿಗಿನ ಯಾವಾಗ ತಿಳಿತದೆ ನೋಡಪ್ಪ ಯಪ್ಪ. ನಮ್ಮ ಗೌಡಪ್ಪ ಹತ್ರ ಏನೂ ತಿಳಿಯಂಗಿಲ್ಲ. ಫೋನ್ ಎಲ್ಲ ಬಿಟ್ಟು ಏನ ಆಳ್ ಸಿಕ್ಕುವ ಇಲ್ಲ, ಏನು ಮಾಡ್ಬೇಕ ಅನ್ನೋ. ಹ್ಞೂ
ಏನ ಏನೋ ಒಟ ಒಟ ನಡ್ಸಿದಲ್ಲ ಮೊಮ್ಮಗನ ಜೋಡಿ, ಏನು ನಡ್ದದ?
ಅಯ್ಯ ಏನಿಲ್ಲ ತಗೋ, ಗೌಡ ಆಳ್ ಕೇಳಕ್ಕೆ ಹೋಗಿತ್ತಲ್ಲ, ಆಳ್ ಸಿಕ್ಕವ ಇಲ್ಲ, ಅದಕ್ಕೆ ಒಂದಿಟ್ಟು ಫೋನ್ ಹಚ್ಚು ಅಂತಂದೆ. ಅವ ಏನೋ ಫೋನ್ ಇಲ್ಲೇ ಬಿಟ್ಟು ಹೋಗ್ಯದತ್ತ. ಹ್ಞೂ ಅದನ್ನು ಒಂದು ಪಾರ್ ಹಾಗೆ ಅದ, ಎಲ್ಲಿ ಹೋದ್ರು ಫೋನೇ ತೊಗೊಂಡು ಹೋಗಂಗಿಲ್ಲ ಅವನು.
ಇವನು ನಾನು ನಿನಗೆ ಮೆಟ್ಟ ತೊಗೊಂಡು ಹೊಡಿಬೇಕು ನೋಡಲೆ. ಹಾಂ, ನಿನಗೆ ಎಷ್ಟು ಸರ್ತಿ ಹೇಳಿ ನಿನಗೆ ಕಣ್ಣು ಆಪರೇಷನ್ ಆಗ್ಯದ, ಗಾಳ್ಯಾಗ ಬಂದು ಕುಂದ್ರಬೇಡ ಇಲ್ಲಿ ಅಂತ ಹೇಳಿ, ಮತ್ತೆ ಇಲ್ಲಿ ಬಂದು ಕಾರ್ಬಾರ್ ಮಾಡ್ತೀವಿ ಕೂತು ಕೂತು. ಹಾಂ, ಅವ ಹೋಗ್ಯಾನಿಲ್ಲ ಆಳ್ ಕೇಳಕ, ಅವ ಬಂದು ಹೇಳ್ತಾನೆ ಏನಂತ ಹೇಳಿ. ಹಾಂ, ನೀನೇ ಇದ್ದೇನು ಆಳ್ ಕೇಳಕ್ಕೆ ಎಲ್ಲ ಇದು ಮಾಡಕ್ಕೆ?
ಯಾಕ ನಮ್ಮ ಮಾವ ನಮ್ಮ ಅತ್ತಿಗೆ ಚಂದ ಬೈಲತ್ತನ, ಇನ್ನೊಂದ್ ಸ್ವಲ್ಪ ಬೈಸಂ ತಡಿ. ಆ, ಯಾ- ಏನ್ರಿ ಮಾವರ, ಯಾಕ ಬೈಲತ್ತರಲ್ರಿ ಪಾಪ ಅತ್ತಿಯರಿಗೆ?
ಏನಿಲ್ಲವ್ವ, ಇಲ್ಲಿ ನೋಡಿ, ಇಲ್ಲಿ ಗಾಳ್ಯಾಗ ಬಂದು ಕುಂದಿರ್ತಾಳ, ಕಣ್ಣು ಆಪರೇಷನ್ ಮಾಡ್ಸ್ಕೊಂಡಾಳ, ಸುಮ್ಮ ಒಳಗೆ ಕುಂದ್ರದ್ ಬಿಟ್ಟು ಬರೇ ಹೊರಗೆ ಕುಂದಿರ್ತಾಳ ಚಂತನ. ಹ್ಞೂ, ಅದಕ್ಕೆ ಬೈಲತ್ತೀನಿ, ಮತ್ತೇನು?
ಅಯ್ಯ ಹ್ಞೂ ರೀ ಮಾವರ, ನನಗೂ ಹೇಳಿ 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 ಸಾಕಾಗೈತ್ರಿ. ಎಟ್ಟತ್ ಹೇಳಂದ್ರಿ, ಮತ್ತ ನಾ ಏನಾರ ಜಾಸ್ತಿ ಹೇಳಿದ್ನಂದ್ರ ನನಗೆ ಬೈತಾರೆ ಅತ್ತಿಯರು. ಹ್ಮ್ ನಿನಗೇನ್ ತಿಳಿತದಲ್ಲೇ ಬೋಳಿ, ನೀ ಏನ್ ನನಗೆ ಹೇಳ್ತಿದಿ ಹ್ಮ್ ಅಂತೇಳಿ ನನಗೆ ಬೈತಾರ್ರಿ. ನಾನು ಹೇಳ್ತೀನಿ, ಒಳಗೆ ಕುಂದ್ರಿ ಅತ್ತಿ, ಒಳಗೆ ಕುಂದ್ರಿ, ನಿಮ್ಗೆ ಏನ್ ಬೇಕಂದ್ರು ನಾ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಅಂದ್ರೂ ಕೇಳಲ್ರಿ ಮಾವರ, ಇಲ್ಲೇ ಬಂದು ಕೊಡ್ತಾರ್ರಿ. ಅದಕ್ಕೆ ನೀವೇ ಹೇಳ್ರಿ, ನಿಮ್ಮ ತರ ಕೇಳ್ತಾರೆ ಮತ್ತ.
ಏ ಸುಬ್ಬಿ, ಹಳೆ ಸುಬ್ಬಿ, ಭಾಳ ನಾಟಕ ಮಾಡಬೇಡಲೇ ರಂಡಿ ನೀನು. ಹಾಂ, ನೀ ಎನ್ ಯಾವಾಗ ಯಾವಾಗ ನನ್ನ ಸೇವೆ ಮಾಡಿದಲೇ ನೀನು? ಹಾಂ, ಅವೆರಡು ಮೊಮ್ಮಕ್ಕಳವ ಮಾಡ್ತಾವ, ನೀ ಏನದಂದ್ರೆ ಹಕ್ಕ ಹತ್ಕೊಂಡು ತಿರುಗಾಡಿ ಇಲ್ಲಿ ನಿಮ್ಮ ಮಾವ ಬೈರತ್ತನ ಅಂತ ಹೇಳಿ ಬಂದು ಚುಗ್ಲಿ ಚುಚ್ಚಲಕ್ಕೆ ಬಂದಿದ್ದಾನೆ ಮತ್ತೆ. ಹಾಂ ಹಾಂ, ನೀವೇನು ನಾ ಏನು ಯಾರಿಗ ಅನ್ಸ್ತೀನಿ ಅಂತ ಮಾಡಿದ ಏನು? ಹಾಂ, ನಿಮ್ಮ ಮಾವನು ಅಂಜಲ್ಲ, ನಿನಗೂ ಅಂಜಂಗಿಲ್ಲ. ಭಾಳ ನಾಟಕ ಮಾಡಬೇಡ್ರಿ ನೀವು ಏನು. ಹ್ಞೂ, ನನ್ನ ಮನೆ ಅದ, ನಾ ಎಲ್ಲಾರ ಕುಂದಿರ್ತೀನಿ ತೋ, ನೀವೇನು ಮಾಡ್ತೀರಿ? ಇದೇ ನೀ ಕರ್ಸಿದ ಮನಿ ಇಲ್ಲ, ನಮ್ಮಪ್ಪ ಕರ್ಸಿದ ಮನಿ ಅದ ಇದು. ಹಾಂ, ನಿಮ್ಮ ನಿಮ್ಮ ಮಾವನು ಸುಮ್ ಕುಂದ್ರಬೇಕು, ನೀನು ಸುಮ್ ಕುಂದ್ರಬೇಕು.
ಏ ಮಾರಾಯ್ತಿ, ನಿಮ್ಮ ಅಪ್ಪ ಕಟ್ಸಿದ್ಯಾದ ಮನಿ, ನಾ ನಾ ಕಟ್ಸಿದ ಅಂತ ಹೇಳಿಲ್ಲ. ನಾನು ನಿನಗೆ ಹೇಳತ್ತೀನಿ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದಿ, ಇನ್ನೊಂದು ಸ್ವಲ್ಪ ದಿನ ಒಳಗೆ ಕುಂದ್ರು, ಆಮೇಲೆ ಹೊರಗೆ ಬರಕತ್ತೈತ. ಹ್ಞೂ, ಆಮೇಲೆ ಮಾಡಕತ್ತೈತೆ ಕಾರ್ಬಾರ್ ಎಟ್ಟು ಮಾಡ್ತೀನಿ ಮೂಡ್ತೀನತ್ತ. ಈಗ ಅನ್ಕ ಇನ್ನೊಂದು ಸ್ವಲ್ಪ ದಿನ ಒಳಗಿರು, ಹೊರಗೆ ಕುಂದ್ರಬೇಡ, ಗಾಳಿಗೆ ನಿಂದೆ ಕಣ್ಣು ಇದು ಆಗ್ತದ ಏನು.
ಅಯ್ಯ ಆಯ್ತು ತೋರಿ, ಒಳಗೆ ಹೋಗ್ತೀನಿ. ಹ್ಞೂ, ನಾ ಹೊರಗಿದ್ರ ಬಕ್ಕಳ ಸಂಕಟ ಅದ ನಿಮಗೆಲ್ಲರಿಗೂ. ಹಾಂ ಆಯ್ತು, ಹೋಗ್ತೀನಿ ತೋ ಒಳಗೆ. ಏ ಆಯಿ, ಹಂಗಲ್ಲ ಮುತ್ತೆ, ನಿಮ್ಮ ಮ್ಯಾಗಿನ ಕಾಳಜಿಗೆ ಹೇಳತ್ತಾರ, ಕಣ್ಣು ಆಪರೇಷನ್ ಮಾಡ್ಕೊಂಡಿದ್ದಲ್ಲ, ಗಾಳಿ ಬಡಿಬಾರ್ದು, ಅದಕ್ಕೆ ಒಳಗಿರು ಅಂತ ಹೇಳತ್ತಾರ ಅಟ್ಟೆ, ಮತ್ತೇನಿಲ್ಲ ಆಯ್ತಾ? ಅಯ್ಯ ನನ್ನಪ್ಪ ಹಂಗಂತಿ, ಆಯ್ತು ಅಂದ್ರೆ ಗಾಳಿ ಬಡಿಬಾರ್ದು. ಹ್ಞೂ ಆಯ್ತು, ಒಳಗೆ ಇರ್ತೀನಿ ತೋ. ಹ್ಞೂ, ನೀ ಹೇಳಿದ್ಮ್ಯಾಗ ಒಳಗೆ ಇರ್ತೀನಿ ಪಾಪನ. ಹಾಂ
ಹ್ಞೂ, ಇಡ್ತಾನ ನಾನು ಹೇಳಿದ್ದೆ ಅಂತ ತಲೆಗೆ ಹೋಗಿಲ್ಲ ಅಂತ ಅನಿಸ್ತದ. ಈಗ ಮೊಮ್ಮಗ ಹೇಳೋಣ, ಆರು ಆಯ್ತಾ ನಿನಗೆ? ಹ್ಞೂ, ಶಂಕದಿಂದ ಬಂದ್ರೆ ತೀರ್ಥ ಅಂತಾರ, ಸುಳ್ಳಲ್ಲದು ಮತ್ತೆ ಖರೇನೇ ಅದದು. ಮೊಮ್ಮಕ್ಕಳು ಹೇಳಿದ್ರೆ ನಿನಗೆಲ್ಲ ಚಲೋ ಅನಿಸ್ತದ, ನಾ ಏನಾರು ಹೇಳಿದ್ರೆ ಹಂಗೆ ಅನಿಸ್ತದ ನಿನಗೆ.
ಹಾಂ ಹೌದು ನೋಡ್ರಿ. ಹ್ಞೂ, ನನ್ನ ಮೊಮ್ಮಕ್ಕಳು ಏನು ಹೇಳಿದ್ರು ನಂಗೆ ಚಲೋನೇ ಅನಿಸ್ತದ. ಅವಕ್ಕ ನಾ ಅಂದ್ರೆ ಅಷ್ಟು ಇಷ್ಟ, ಅಷ್ಟು ಕಾಳಜಿ ಅದ ನನ್ನ ಮ್ಯಾಲ ಅವಕ್ಕ, ಗೊತ್ತದಿಲ್ಲ. ಏ ಯಾವ ಯಾವ ಹಾಂ ಇಲ್ಲ ಇದ್ದಾನು ಈಗ ಯಾವ ಆ ಕಡೆ ಒಣಗ್ನು ಐದು ಮಂದಿ ಬರ್ತಾರತ್ ನೋಡು. ಆಕೆ ಮಲ್ಲೋಗಿ ಹೇಳಿನಿ, ಆಕಿನ ಕರ್ಕೊಂಬರ್ತೀನಿ ಅಂದಾಳ. ಮತ್ತು ಮುಂಜಾನೆ ಹತ್ತಕ್ಕೆ ಬರ್ರಿ ಅಂದಿನಿ, ಬರ್ತಾಳೆ ನೋಡಕಿನು ಏನು.
ಅಯ್ಯ ಹೌದಾ? ಹಾ ಆಯ್ತು ಅಂದ್ರೆ ಬರ್ಲಕ್ಕ ಐದು ಮಂದಿ ಬರ್ಲಕ್ಕ, ಇವ್ರು ನಾಲ್ಕು ಮಂದಿ ಇರ್ತಾರ, ಒಂಬತ್ತು ಮಂದಿ ಇರ್ತಾರ, ಬರ್ಲಕ್ಕ ತಗೋ. ಹ್ಮ್
ಮತ್ತೆ ಆ ಕಡೆ ಒಣಗೇನೋ ನಾಲ್ಕುನೂರು ರೂಪಾಯಿ ನಡ್ದತ್ತ ಕೂಲಿ, ಅವಕ್ಕೆ ನಾಲ್ಕುನೂರು ರೂಪಾಯಿ ಕೊಟ್ಟರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಅಂದಳು. ಅದಕ್ಕೆ ಆಯ್ತು ಅಲ್ವಾ ಕೊಡ್ತೀವಿ ಅಂತ ಹೇಳಿ ನೋಡು. ಹ್ಞೂ
ಅಲ್ಲ ಗೌಡಪ್ಪ, ನೀನು ಎಂದಾರ ತಿಳಿತದ ತಿಳಿಯಲ್ಲ, ನಾಲ್ಕುನೂರು ರೂಪಾಯಿ ಕೂಲಿ ಕೊಡ್ತೀವಿ. ಹಾ, ನಾಲ್ಕುನೂರು ರೂಪಾಯಿ ಅಂದ್ರೆ ಸುಮ್ಮ ಆತದ? ಮತ್ತೆ ಇವರು ನಾಲ್ಕುನೂರು ರೂಪಾಯಿ ಕೇಳೋರಲ್ಲ ಮತ್ತೆ ನಾಳೆಗೆ.
ಯವ್ವ ನಾ ಎಲ್ಲ ಹೇಳಿನಿ ತಗೋ, ಅವ್ರಿಗೆ ಹೇಳಿನಿ, ಇವ್ರಿಗೆ ಹೇಳ್ಬೇಡ್ರವ ನಾಲ್ಕುನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ, ಅಂತ ಹೇಳಿನಿ. ಮತ್ತು ಅವ್ರು ಉಣ್ಯಾಗ ನಾಲ್ಕುನೂರು ರೂಪಾಯಿನೇ ನಡವತ್ತ, ಅವರು ನಾಲ್ಕುನೂರು ರೂಪಾಯಿ ಆದ್ರೆ ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ ಅಂದ್ರು. ಮತ್ತೆ ಏನು ಮಾಡಲಿ? ಅದಕ್ಕೆ ಹ್ಞೂ ಅಂತ ಇದೀನಿ. ಈಗ ಆಳುಗಳು ಸಿಗಲ್ಲಾಗ್ಯಾವ, ಸುಮ್ಮ ನಾಲ್ಕುನೂರು ರೂಪಾಯಿ ಕೊಟ್ಟು ಬಿಡಿಸ್ಬಿಡಮ್ಮ ಕಡಿ.
ಏ ಅಪ್ಪ, ಚಲೋ ಮಾಡಿದೆ ತಗೋ ಅಪ್ಪ. ಎಲ್ಲಿಗಾರ ಕಳ್ಸೋದಿರ್ಲಿ, ಒಂದ್ ಏನಾರ ಒಂದು ಲಾಭದ ಕೆಲಸನೇ ಮಾಡ್ಕೊಂಡ್ ಬರ್ತೀವಿ. ಅಲ್ಲ, ನಾಲ್ಕುನೂರು ರೂಪಾಯಿ ಅಂದ್ರೆ ಸುಮ್ಮ ಆತದನು? ಗೊತ್ತಾಗಲ್ಲ ಇವ್ರಿಗೇನು? ನಾವು ಆಕಿ ಹೇಳಿದಂದ್ರೆ ಬೇರೆ ಯಾರು ಹೇಳಲ್ಲನು? ಹೇಳ ಹೇಳ್ತಾರ. ಹ್ಮ್ ಅಯ್ಯ, ಪಾಟೀಲ್ ಹೊಲಕ್ಕ ಹೊಲಕ್ಕೆ ಹೋಗಿ ಹೋಗಿದ್ವಿ, ನಾಲ್ಕುನೂರು ರೂಪಾಯಿ ಕೊಟ್ಟಾಗ ಹೇಳೇ ಹೇಳ್ತಾರ, ಅವ್ರೇನು ಹೇಳಲ್ಲನು?
ತೋ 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 ಆಯ್ತಾ, ಶುರು ಆಯ್ತಾ ನಿಂದೀಗ? ಇರ್ಲಕ್ ತಗೋ, ಏನು ಮಾಡೋದದ ಮತ್ತೆ ಈಗ ಆಳುಗಳು ಸಿಗಲ್ಲಾಗ್ಯಾವ ಎಲ್ಲಿ, ಮತ್ತೆ ಏನು ಮಾಡೋದದ? ಕೊಟ್ಟು ಬಿಡ್ಸ ಬಿಡ್ಸಿದ್ರೆ ಆಯ್ತು. ಮತ್ತೆ ಆಮೇಲೆ ಆಳು ಸಿಗ್ಲಿಲ್ಲ, ಮಳಿ ಬತ್ತಂದ್ರೆ ಎಲ್ಲ ಒಟ್ಟು ಹತ್ತಿ ಹಾಳಾಗಲ್ಲನು. ಇರ್ಲಕ್ ತಗೋ, ಏನು ಮಾಡೋಕ್ಕಾಗಲ್ಲ, ಕೊಡಮ್.
ಆಯ್ತು ತಗೋರಿ ಮಾವರ, ನೀವು ಹೇಳಿದ್ಮೇಲೆ ಮತ್ತೇನಾಗಲ್ಲ, ಕೊಟ್ರೆ ತಗೋರಿ. ಈಗಪ್ಪ ಮತ್ತೆ ಇವರು ಮತ್ತೆ ನಾಲ್ಕುನೂರು ರೂಪಾಯಿ ಕೇಳಿದ್ರೆ ಇವ್ರಿಗೂ ಕೊಡ್ಬೇಕಾಗ್ತದ ನೋಡ, ಈಗ ಹೇಳಿ ಮತ್ತೆ.
ಆಯ್ತು ಹೇಳು, ಕೊಡಮಂತ ನೋಡಮ್. ಅವ್ರು ಹೇಳ ಕೇಳಿದಾಗ ಕೊಟ್ರಾಯ್ತು, ನೀನೇ ಹೋಗಿ ಹೇಳ್ಬೇಡ ಮತ್ತೆ ಅವ್ರಿಗೆ ನಾಲ್ಕುನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಅವ್ರಾಗೆ ಕೇಳಿದ್ರೆ ಕೊಡಮಂತೆ.
ಆಯ್ತು ತೋರಿ, ಅಂದ್ರೆ ಮುತ್ತಾರ ಆಯ್ತು ತೋರಿ. ಮುಂಜಾನೆ ಹತ್ತಿ ಬಿಡಿಸ್ಲಕ್ಕ ಹೊಲಕ್ಕೆ ಮತ್ತೆ ಇವರು, ಮತ್ತೆ ನಾ ಆ ಕಡೆ ಹೊಲಕ್ಕೆ ಹೋಗ್ತೀನಿ. ತೊಗರಿ ಹೊಲಕ್ಕೆ ಹೋಗಂದ್ರಿ ಏನು ಹತ್ತಿ ಹೊಲಕ್ಕೆ ಹೋಗಂದ್ರಿ?
ಆಯ್ತಪ್ಪ, ನೀ ತೊಗರಿ ಹೊಲಕ್ಕೆ ಹೋಗು, ಹತ್ತಿ ಹೊಲಕ್ಕೆ ನಿಮ್ಮ ಅವ್ವ ಹೋಗಿರ್ತಾಳಲ್ಲ, ಸಂಜೆ ಕಡೆ ಹೋಗಿ ಹತ್ತಿ ಚೀಲ ತುಂಬಿ ತಂದ್ರಾಯ್ತು.
ಹಾಂ ಆಯ್ತು ಹೇಳ್ರಿ ಅಂದ್ರೆ ಹಂಗೆ ಮಾಡ್ತೀನಂತ್ರಿ. ಹಾಂ, ಈಗಪ್ಪ ನೀ ಏನು ಮಾಡ್ತಿದ್ದ ಗೋಡೆ ಬರ್ತಿದ್ಯೇನು ಹೊಲಕ್ಕೆ ನಾಳೆಗೆ ಏನು ಮತ್ತೆಲ್ಲರೂ ಹೋಗೋದದ ನಿನಗೆ? ಎಲ್ಲಿ ಇಲ್ಲಿ ತಗೋಣ, ಬರ್ತೀನಂತ ಹೊಲಕ್ಕೆ ಬರ್ತೀನಿ ನಾಳೆಗೆ, ತೊಗರಿ ಹೊಲಕ್ಕೆ ಬರ್ತೀನಿ ನಾನು. ಸಂಜೆ ಕಡೆ ಇಬ್ರು ಟ್ರ್ಯಾಕ್ಟರ್ ತೊಗೊಂಡು ಹೋಗ್ಕೇಸಿಂದ ಹತ್ತಿ ಏರ್ಕೊಂಬಂದ್ರಾಯ್ತು. ಹಾಂ.
ನೋಡ್ರಿ ಹೆಂಗೆ ಅನ್ಸ್ಲತ್ತದ ನಮ್ಮ ಸಂಸಾರದ ಕತಿ. ಚಲೋ ಅನ್ಸ್ಲತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆ ಶೇರ್ ಮಾಡಿರಿ.